Mangaluru Jain society registered Mangaluru ನವೀಕೃತ ಮಹಾವೀರ ವೃತ್ತ ಲೋಕಾರ್ಪಣೆಯ ಸುಸಂದರ್ಭ. ಬಂದು ಸೇರಿರುವ ಎಲ್ಲರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ಳುತ್ತಾ, ಬಂಧುಗಳೇ, ವಿಶೇಷವಾಗಿರುವಂತಹ ನವೀಕೃತ ಮಹಾವೀರ ವೃತ್ತ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಲೋಕಾರ್ಪಣೆಯನ್ನ ನಡೆಸಿಕೊಡ್ಲಿಕ್ಕಿದ್ದಾರೆ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಕನ್ನಡ ಜಿಲ್ಲೆ, ಸನ್ಮಾನ್ಯ ಶ್ರೀ ಡಿ ವೇದವ್ಯಾಸ್ ಕಾಮತ್, ಶಾಸಕರು, ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಐವನ್ ಡಿಸೋಜ, ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಕೆ ಸುರೇಶ್ ಬಳ್ಳಾಲ್, ಮಾಜಿ ಮೂಡಾ ಅಧ್ಯಕ್ಷರು, ಅದರ ಜೊತೆಯಾಗಿ ಸನ್ಮಾನ್ಯ ಶ್ರೀ ಸಂದೀಪ್ ಗರೋಡಿ, ಸ್ಥಳೀಯ ಮಾಜಿ ಕಾರ್ಪೊರೇಟರ್. ಇದೀಗ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇವರಿಂದ ನಮ್ಮ ಅಧಿಕೃತ ಫಲಕ ಅನಾವರಣವನ್ನ ಮಾಡಲಿಕ್ಕಿದ್ದಾರೆ. ಕರ್ನಾಟಕ ವಿಧಾನಸಭೆಯ ಪ್ರೀತಿಯಿಂದ ಸ್ವಾಗತಿಸಿಕೊಳ್ಳುತ್ತಾ, ರಿಮೋಟ್ ಬಟನ್ ಮುಖಾಂತರವಾಗಿ ನಮ್ಮ ಕಳಶ, ಮಹಾವೀರ ವೃತ್ತದ ಕಲಶವನ್ನ ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. ದಯವಿಟ್ಟು ಮುಂಭಾಗದಿಂದ ಸ್ವಲ್ಪ ಬದಿಗೆ ಬರಬೇಕು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಇದೀಗ ಭವ್ಯವಾಗಿರುವಂತಹ, ದಿವ್ಯವಾಗಿರುವಂತಹ, ಹಲವಾರು ವರ್ಷಗಳ ಇತಿಹಾಸ ಇರುವಂತಹ ನವೀಕೃತ ಮಹಾವೀರ ವೃತ್ತವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಸೇರಿರುವಂತಹ ಎಲ್ಲರ ಕೈ ಚಪ್ಪಾಳೆಯ ಮುಖಾಂತರವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುತ್ತಾ ಇದ್ದಾರೆ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಪಂಪ್ವೆಲ್ನ ಹಲವಾರು ವರ್ಷಗಳ ಒಂದು ಉತ್ತಮವಾಗಿರುವಂತಹ ದಾಖಲೆಯ ಕಳಶ, ಆ ಕಳಶವನ್ನ ಇವತ್ತು ಅನಾವರಣಗೊಳಿಸ್ತಾ ಇದ್ದೇವೆ. ಮತ್ತೆ ಮಗದೊಮ್ಮೆ ಕೈ ಚಪ್ಪಾಳೆಯನ್ನ ಕೊಟ್ಟು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭವ್ಯವಾಗಿರುವಂತಹ ಕಳಶವನ್ನ ಲೋಕಾರ್ಪಣೆಗೊಳಿಸ್ತಾ ಇದ್ದೇವೆ. 2001-2ರಲ್ಲಿ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಉಪಸ್ಥಿತಿಯಲ್ಲಿ ಕಳಶ ಮತ್ತೆ 24 ವರ್ಷಗಳ ನಂತರ ಮತ್ತೆ ಭವ್ಯವಾಗಿ ನಿಮ್ಮ ಮುಂದೆ, ನಮ್ಮೆಲ್ಲರ ಮುಂದೆ ಮತ್ತೆ ವಿರಾಜಮಾನವಾಗಿ ಕಾಣುತ್ತಾ ಇರುವಂತಹ ಕಳಶ ಬಹಳ ಸೊಗಸಾಗಿ ಮಹಾವೀರ ವೃತ್ತ ಉದ್ಘಾಟನೆಗೊಂಡಿದೆ. ಅದರ ಜೊತೆಯಾಗಿ ಊರಿನವರ ಸಹಕಾರದಲ್ಲಿ ನಡೆದಂತಹ ವಿಶೇಷವಾಗಿರುವಂತಹ ಮಹಾವೀರ ವೃತ್ತ ಲೋಕಾರ್ಪಣೆ ಈಗಾಗಲೇ ಸನ್ಮಾನ್ಯ ಡಾಕ್ಟರ್ ಯು.ಟಿ. ಖಾದರ್ ಫರೀದ್, ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ ಅವರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಳ್ಳುತ್ತಾ ಇದೆ ವಿಶೇಷವಾಗಿರುವಂತಹ ನಾಮಫಲಕ.
ಎಲ್ಲ ಅತಿಥಿ
ಅಂತಹ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆದಿತ್ತು. ಸರ್ಕಲನ್ನು ವ್ಯವಸ್ಥಿತವಾಗಿ ನಮ್ಮ ಸಮಾಜದವರು ಜೋಡಿಸಿದರು. ಇವತ್ತು ಅಂತಹ ಸರ್ಕಲನ್ನು ಅನಿವಾರ್ಯವಾಗಿ ಹೈವೇಯಲ್ಲಿ ಈ ಮೇಲೆ ಮೇಲ್ಸೇತುವೆ ಆಗಿದ್ದರಿಂದ ಅದನ್ನು ಸ್ಥಳಾಂತರಗೊಳಿಸಬೇಕಾಯಿತು. ಸ್ಥಳಾಂತರಗೊಳಿಸುವಾಗಲೂ ಕೂಡ ನಮ್ಮ ಸಮಾಜದ ಬಹು ಜನಕ್ಕೆ ಮತ್ತೆ ಇದು ಇಲ್ಲಿ ಸ್ಥಾಪನೆ ಆಗ್ತದೆ ಇಲ್ಲ ಅನ್ನೋ ಸಂಶಯ ಇತ್ತು. ಆದರೆ ಇವತ್ತಿನ ವೇದಿಕೆಯಲ್ಲಿ ಎಲ್ಲ ಮಹನೀಯರು ಸೇರಿ ಇದನ್ನು ಮತ್ತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡುವಂತ ಮಾಡಿದ್ದಕ್ಕಾಗಿ ನಾನು ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ವಿಶೇಷವಾಗಿ ಇಲ್ಲಿ ಆಶ್ರಯದ ಬಸವರಾಜ್ ಜೈನವರು, ವಿಜಯ್ ವಿಜೇಶ್ ವಿದ್ಯಾಧರವರು, ಕುಮಾರ್ ಜೈನವರು ಮತ್ತು ಇತರ ಎಲ್ಲರೂ ಕೂಡ ಈ ಕಾರ್ಯಕ್ರಮಗಳನ್ನು ಬಹಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಕ್ಕೆ ಅವರೆಲ್ಲರೂ ಅಭಿನಂದಿಸಿ, ಈಗ ನಮ್ಮ ಮಹಾವೀರ ಸರ್ಕಲಲ್ಲಿ ನಾವು ಕಲಶವನ್ನು ಸ್ಥಾಪನೆ ಮಾಡಿದ್ದೇವೆ. ಈ ಮಹಾವೀರ ಮೂರ್ತಿಯನ್ನು ಇಡಲಿಲ್ಲ. ಮೂರ್ತಿ ಇಟ್ಟಿದ್ರೆ ಯಾವುದೋ ಒಂದು ಜಾತಿ ಧರ್ಮಕ್ಕೆ ಚಿಹ್ನೆ ಆಗ್ತಿತ್ತು. ಅದು ಯಾವುದನ್ನು ಮಾಡದೆ ಕಲಶವನ್ನು ಇಡಬೇಕು ಅಂತೇಳಿ 2003ನೇ ಇಸ್ವಿ ನಾವು ತೀರ್ಮಾನ ಮಾಡಿದ್ವಿ. ಯಾಕೆ ಅಂತಂದರೆ ಆಗ ಮಹಾವೀರ ನಿರ್ವಾಣೋತ್ಸವ ನಡೀತಾ ಇತ್ತು. 1000 ವರ್ಷ, 2500 ವರ್ಷಗಳಾಗಿತ್ತು ಮಹಾವೀರ ಸ್ವಾಮಿಯ ಜನನವಾಗಿ. ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವಾಗ ಈ ಕೇಂದ್ರ ಸ್ಥಳದಲ್ಲಿ ಕಲಶನ ಇಡಬೇಕು, ಮೂರ್ತಿ ಇಡಬಾರ್ದು ಅಂಥೇಳಿ ಡಾಕ್ಟರ್ ಆರ್ ಗುರು ಮತ್ತು ಅಡ್ಡೆಬಲ್ಲವರು ಮತ್ತು ಸಮಾಜ ಎಲ್ಲರೂ ಆಗಿನ ನಮ್ಮ ಸುರೇಶ್ ಬಲ್ಲಾಳರು ಇದೆಲ್ಲ ಸೇರಿ ತೀರ್ಮಾನ ಮಾಡಿದ್ದರಿಂದ ಈಗ ಅರ್ಥಪೂರ್ಣವಾಗಿ ಈ ಕಲಶವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಅರ್ಥಪೂರ್ಣವಾಗಿ ಕಲಶ ಇಲ್ಲಿ ಉಳಿದುಕೊಂಡಿದೆ. ಇದಕ್ಕಾಗಿ ನಾನು ಎಲ್ಲರನ್ನು ಅಭಿನಂದಿಸಿ, ಈ ಕಲಶ ಇಲ್ಲಿ ಇಟ್ಟದಕ್ಕೆ ಒಂದು ಉದ್ದೇಶ ಏನಂತಂದರೆ, ನಮ್ಮ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಎರಡು ಶುದ್ಧಿಗಳು ಭಾಳ ಆಗಬೇಕು. ಎರಡು ಶುದ್ಧಿ ಆಗಬೇಕಾದರೆ ಕಲಶ ಬೇಕು. ಕಲಶದಲ್ಲಿ
ಉಳ್ಳಾಲ ಕ್ಷೇತ್ರ ಕೂಡ ಆಗಿತ್ತು. 2008ರಲ್ಲಿ ಅದು ಬಹುಶಃ ಡಿಲಿಮಿಟೇಷನ್ ಇವತ್ತು ಆಯಿತು. ಇನ್ನು ಮುಂದೆ 2028ರಲ್ಲಿ ಮತ್ತೆ ಡಿಲಿಮಿಟೇಷನ್ ಆಗುವ ಯಾವುದೇ ಆಗ್ತದೆ, ಯಾವುದೇ ಹೋಗ್ತದೆ ಹೇಳಲಿಕ್ಕೆ ಇವತ್ತು ಸಾಧ್ಯ ಇಲ್ಲ. ಹಾಗೆ ಈ ಒಂದು ಅದ್ಭುತವಾದ ಸಮಯ ನಾವೆಲ್ಲೂ ಕೂಡ ಇವತ್ತು ಸೇರಿದ್ದೇವೆ. ಅದನ್ನು ಕೂಡ ಇವತ್ತು ನಮ್ಮ ಪರಮ ಪೂಜ್ಯ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಡೆಜಿಯವರ ಅವತ್ತು ಕೂಡ ಅದರ ನೇತೃತ್ವ ವಹಿಸಿಕೊಂಡಿದ್ದರು. ಇವತ್ತು ಕೂಡ ಅವರೇ ಬಹುಶಃ ಅದನ್ನು ಲೋಕಾರ್ಪಣೆ ಮಾಡ್ತಿರೋದು ನಮಗೆ ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಯಾಕಂದರೆ ಹೇಳಿದರೆ ಡಾಕ್ಟರ್ ವೀರೇಂದ್ರ ಹೆಗ್ಡೆಜಿಯವರ ಸಮಾಜ ಕೊಟ್ಟಂಥ ಕೊಡುಗೆ, ದೇಶಕ್ಕೆ ಅಪಾರವಾದ ಕೊಡುಗೆಗಳು ಇವತ್ತು ಹಲವಾರು ಇವತ್ತು ವಿಚಾರದಲ್ಲಿ ಇವತ್ತಿದೆ. ಬಹುಶಃ ನನಗೆ ಪ್ರಯೋಜನ ಆಗಿ ಇವತ್ತು ನಾನು ಬಹುಶಃ ಸಮರ್ಥವಾಗಿ ಇವತ್ತು ನಾನು ವಿಧಾನಸಭೆಯಲ್ಲಿ ವೇದವ್ಯಾಸ್ ಕಾಮತ್ನಲ್ಲಿ, ಐವನ್ ಡಿಸೋಜಲ್ಲಿ ಇಂಥ ಎಲ್ಲ ಜನರನ್ನು ಒಂದು ನಿಭಾಯಿಸುವಂಥ ಒಂದು ದೊಡ್ಡ ಮಟ್ಟದ ಶಕ್ತಿ ಮತ್ತು ಬುದ್ಧಿ ಕೊಟ್ಟಿದ್ರೆ ಅದು SDM ಲಾ ಕಾಲೇಜಿನಲ್ಲಿ ಕಲ್ತಂಥ ಒಂದು ಶಿಕ್ಷಣ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ SDM law college ಬಂದು ಇವತ್ತು ಅಲ್ಲ, 1975ರಲ್ಲಿ, ಯಾಕೆ ಕೆಲವು ಗೊತ್ತಿಲ್ಲ, 1975 ಅಂತ ಹೇಳಿದರೆ 50 ವರ್ಷ ಆಯಿತು.
ಕೆಲವರಿಗೆ ಅಷ್ಟು ವಯಸ್ಸಾಗಲಿಲ್ಲ, ಅವರು ಕೂಡ ಮಾತಾಡ್ತಾರೆ ಕೂತ್ಕೊಂಡು ಏನಂತ ಹೇಳಿಕೊಂಡು. 50 ವರ್ಷಗಳ ಹಿಂದೆ ಆವಾಗ ಮಂಗಳೂರಿನಲ್ಲಿ ಒಂದು ಲಾ ಕಾಲೇಜ್ ಬೇಕಂತೇಳಿ ಯಾರು ಕೂಡ ಆಲೋಚನೆ ಮಾಡಲಿಲ್ಲ. ಆಗ ಬಹುಶಃ ವೀರೇಂದ್ರ ಲಾ ಕಾಲೇಜ್ ಸ್ಟಾರ್ಟ್ ಮಾಡೋಕ್ಕೆ ನನ್ನ ತಂದೆಯವರು ಅಡ್ವೊಕೇಟ್, ಅವ್ರು ಮಾತ್ರ ಬೆಂಗಳೂರಿಗೆ ಹೋದ. ಆವಾಗ ಏನಾದರೂ SDM law college 1975ರಲ್ಲಿ ಮಂಗಳೂರಿನಲ್ಲಿ ಇವತ್ತು ಸ್ಟಾರ್ಟ್ ಆಗದಿದ್ದಲ್ಲಿ ಈಗಿರುವಂಥ ಏನು ಒಂದು 10,000, 15,000 ಅಡ್ವೊಕೇಟ್ಗಳು ಏನಿದ್ದಾರ ಅದರಲ್ಲಿ ಬರೇ 1,000 ಮಾತ್ರ ಇರ್ತಿದ್ರು. ಬೇರೆ ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾನೆ. ಬಡವರಿಗೆ ಬರೀ ಕಲೀಲಿಕ್ಕೇನೆ ಆಗ್ತಿರಲಿಲ್ಲ ಬೆಂಗಳೂರು ಬೇರೆ ಕಡೆ ಹೋಗ್ಲಿಕ್ಕೆ. ಸೊ ಜನಸಾಮಾನ್ಯರ ಮಕ್ಕಳು ಕೂಡ ಇವತ್ತು ಅಡ್ವೊಕೇಟ್ ಆಗಿ, ಜಡ್ಜ್ ಆಗಿ, ಪರಿವರ್ತನೆ ಆಗಿ ದೊಡ್ಡ ಸ್ಥಾನಕ್ಕೆ ಹೋಗಿದ್ರೆ ಅವತ್ತಿನ ದೂರದರ್ಶದ ಯೋಜನೆ ಮುಖಾಂತರ SDM law college ಮಂಗಳೂರಲ್ಲಿ ಪ್ರಾರಂಭ ಮಾಡಿರೋದಕ್ಕೆ ಪ್ರಮುಖ ಕಾರಣ ಅಂತ ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಬೇಕು ಅಂತ ಹಲವಾರು ವಿಚಾರಗಳನ್ನು ಕೊಟ್ಟಂತಹ ಬಹುಶಃ ವೀರೇಂದ್ರ ಹೆಗ್ಗಡೆ ಅವರ ಮುಖಾಂತರ ಇವತ್ತು ಲೋಕಾರ್ಪಣೆ ಇವತ್ತು ಗೈತಾ ಇದೆ. ನಮಗೆ ಅತ್ಯಂತ ಇವತ್ತು ಸಂತೋಷವಾಗ್ತದೆ. ಯಾಕೆಂದರೆ ಮಂಗಳೂರಿನ ಕೇಂದ್ರ ಭಾಗದಲ್ಲಿ ಬಹುಶಃ ಇವತ್ತು ಈ ಮಹಾವೀರ ವ್ರತ ಇರುವಂಥ ಸಂದೇಶ ಏನಂತ ಹೇಳಿದರೆ, ಬಹುಶಃ ಇದು ಬರೇ ಒಂದು ಮಹಾವೀರ ಹೆಸರು ಮತ್ತು ಕಲಶ ಮಾತ್ರ ಅಲ್ಲ, ಇದು ಕರಾವಳಿಯ ಸಂಸ್ಕೃತಿ, ಪರಂಪರೆ ಮತ್ತು ಇವತ್ತು ಕರಾವಳಿಯ ಹಲವಾರು ವರ್ಷಗಳ ಆ ಒಂದು ಪಾವಿತ್ರ್ಯತೆಯ, ಧಾರ್ಮಿಕತೆಯ ಒಂದು ಸಂಕೇತ ಮತ್ತು ಕರಾವಳಿಯ ಜನಸಾಮಾನ್ಯ, ಮಂಗಳೂರಿನ ಜನಸಾಮಾನ್ಯ ಸ್ವಾಭಿಮಾನದ ಸಂಕೇತವಾಗಿ ಬಹುಶಃ ಇವತ್ತು ಈ ಒಂದು ಕಲಶ ಇವತ್ತು ಎದ್ದು ನಿಂತಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆಯಲ್ಲಿ ಬಹುಶಃ ಇವತ್ತು ಅದರ ಸಂಕೇತ ಏನಿದೆ ಅಂತೇಳಿ ಮಹಾವೀರ ಅವರ, ತೀರ್ಥಂಕರ ಅವರ ಬಹುಶಃ ಸಂದೇಶ ಏನಿದೆ, ಅಹಿಂಸೆ ಪರಮ ಧರ್ಮ. ಧರ್ಮದ ಅಷ್ಟು ಯಾವ ಸಂದೇಶ ಯಾವುದು ಅಂತ ಹೇಳಿದರೆ, ನಾವು ಅಹಿಂಸೆ ಮುಖಾಂತರ ನಮ್ಮ ಆ ಧರ್ಮವನ್ನು ನಾವು ಪಾಲಿಸಿಕೊಂಡು ದೇವರ ಹತ್ತಿರ ಮತ್ತು ದೇವರಿಗೆ ಪ್ರೀತಿಗೆ ಪಾತ್ರರಾಗುವಂಥ ಅವಕಾಶ ಆಗಬೇಕು. ಈ ಕಲಶವು ಕೂಡ ಮತ್ತು ಮಹಾವ್ರತವು ಕೂಡ ಆ ಸಂದೇಶವನ್ನು ಈ ನಗರದವರಿಗೆ ಮತ್ತು ಇಡೀ ಜಿಲ್ಲೆಗೆ ಮತ್ತು ಬರುವವರಿಗೆ ಕೊಡ್ತಾ ಇದ್ದೇವೆ. ನಾವು ಬಹುಶಃ ಅತ್ಯಂತ ಸಂತೋಷ ಪ್ರೀತಿಯಿಂದ ತಮ್ಮ ಜೀವನ ಸಾಗಿಸಿಕೊಂಡು ಬರುವಂತೆಲ್ಲ ಸಮಸ್ಯೆಗಳನ್ನು ಅಹಿಂಸೆ ಮೂಲಕ ಅದನ್ನು ಬಗೆಹರಿಸಿಕೊಂಡು ಮುಂದೆ ಹೋಗುವಂಥ ದೊಡ್ಡ ಮಟ್ಟದ ಸಂದೇಶ ಬಹುಶಃ ಇವು ಮಹಾವೀರ ವ್ರತ ಇವತ್ತು ಕೊಡ್ತಾ ಇರುವಂಥದ್ದು. ಅದಕ್ಕಾಗಿ ನಾನು ಜೈನ್ ಸೊಸೈಟಿ ಅವರಿಗೆ ಹೇಳಿದ ಇಷ್ಟೇ, ಬಹುಶಃ ನೀವು ಇವತ್ತು ಹೆಸರು ಹಾಕಿದ್ರಿ, ಕಲಶ ಹಾಕಿದ್ರಿ, ಮಹಾವೀರ ತೀರ್ಥಂಕರ ಕೆಲವು ತತ್ವ ಆದರ್ಶಗಳು ಏನಿದೆ ಒಂದು ನಾಲ್ಕನ್ನೈದು ಕೂಡ ದೊಡ್ಡದಲ್ಲಿ ಪ್ರಿಂಟ್ ಮಾಡಿ ಇವತ್ತು ಹಾಕ್ಬೇಕು. ಯಾರು ಬರುವಾಗ ಯಾರು ಹೋಗುವಾಗ ಅದನ್ನು ನೋಡಿಕೊಂಡು ಅವರಿಗೆ ಅದು ಆತ್ಮಲೋಕನ ಆಗುವಂಥ ವಿಚಾರ ಇವತ್ತು ಆಗಬೇಕು. ಅದನ್ನು ಅವರವರ ಆತ್ಮ ಮತ್ತು ಮನಸ್ಸು ಶುದ್ಧೀಕರಣಗೊಳಿಸಲಿಕ್ಕೆ ಕೂಡ ಈ ಒಂದು ಕೇಂದ್ರ ಸ್ಥಳ ಇವತ್ತು ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ಬಹುಶಃ ಇವತ್ತು ಅದು ಕೂಡ ಕಲಶವನ್ನು ಇವತ್ತು ಕಾವಂದರು ಇವತ್ತು ಅದನ್ನು ಬಹುಶಃ ಕಲಶ ಚಿತ್ರಣ ಇಟ್ಟಿದ್ದಾರೆ. ಕಲಶ ಅಂತ ಹೇಳಿದರೆ ಅದೊಂದು ಶುಭಾರಂಭ, ಎಲ್ಲ ಒಂದು ಶುಭಾರಂಭದ ಶುಭ ಕಾರ್ಯ.
ಪ್ರಾರ್ಥನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ನಾನು ಸಂಸದನಾದ ಮೇಲೆ ಬ್ಯಾಕ್ ಟು ಗುರು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಪ್ರಾರಂಭ ಮಾಡಿದ್ದೆ.
ಮಂಗಳೂರಿನನ್ನು ಅಭಿವೃದ್ಧಿಪಡಿಸಬೇಕಾದ್ರೆ, ಮಂಗಳೂರಿನ ಬಗ್ಗೆ ಯೋಜನೆಗಳನ್ನು ಮಾಡಬೇಕಾದ್ರೆ, ಮಂಗಳೂರಿನಲ್ಲಿರುವಂಥ ಯುವ ಜನರಿಗೆ ಬೆಂಬಲ, ಧೈರ್ಯವನ್ನು ಕೊಡಬೇಕಾದ್ರೆ ಅದು ಮಂಗಳೂರಿನಿಂದ ಹೊರಗೆ ಹೋದಂಥ ಯಶಸ್ವಿ ಉದ್ಯಮಿಗಳು, ಮಂಗಳೂರಿನಿಂದ ಹೊರಗೋಗಿ ಹಲವಾರು ಸಾಧನೆಗಳನ್ನು ಮಾಡಿರುವಂಥ ವ್ಯಕ್ತಿಗಳಿಂದಲೇ ಸಾಧ್ಯ ಅನ್ನುವಂಥದ್ದು ನನ್ನ ವೈಯಕ್ತಿಕ ನಂಬಿಕೆ. ಯಾಕೆಂದರೆ ಈ ಊರಿನ ಸಾಮರ್ಥ್ಯದ ಬಗ್ಗೆ, ಈ ಊರಿನ ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ, ಈ ತುಳುವ ನೆಲದ ವಿಶೇಷ ಶಕ್ತಿಯ ಬಗ್ಗೆ ಯಾರಿಗಾದರೂ ಪ್ರಾಮಾಣಿಕವಾದ ನಂಬಿಕೆ, ಪ್ರಾಮಾಣಿಕವಾದ ಕಳಕಳಿ ಇದ್ದರೆ ಅದು ನಮ್ಮ ತುಳುವ ನೆಲದ ಬಂಧುಗಳಿಗೆ ಮಾತ್ರ. ಹಾಗಾಗಿ ಅವರು ಬ್ಯಾಕ್ ಟು ಊರು ಬರಲಿಕ್ಕೂ ಕೂಡ ಈ ಕಲಶದ ಪುನರ್ಸ್ಥಾಪನೆ ಒಂದು ಶಕ್ತಿಯನ್ನು ಕೊಡಲಿ, ಅವರಿಗೆ ಇನ್ನಷ್ಟು ಆ ಮಹಾವೀರನ ಆಶೀರ್ವಾದವೂ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಈ ಮಂಗಳೂರು ನಗರದ ಒಟ್ಟಾರೆ ಟ್ರಾಫಿಕ್ ಸಮಸ್ಯೆಯ ದೃಷ್ಟಿಯಿಂದ ನಾನು, ಶಾಸಕರು ಎಲ್ಲರೂ ಸೇರಿಕೊಂಡು ಈ ಹೆದ್ದಾರಿ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ಒಂದು ಯೋಚನೆಯನ್ನು ಇಟ್ಟುಕೊಂಡು ಸನ್ಮಾನ್ಯ ಗಡ್ಕರಿ ಅವರ ಹತ್ರ ಮಾತನಾಡಿ, ಈಗಾಗಲೇ ನಮ್ಮ BC ರೋಡ್ನಿಂದ ಸುರತ್ಕಲ್ವರೆಗಿನ ರಸ್ತೆಯ ಉನ್ನತೀಕರಣದ ದೃಷ್ಟಿಯಿಂದ DPRಗೆ ಸ್ಯಾಂಕ್ಷನನ್ನು ಮಾಡಿಸ್ಕೊಂಡಿದ್ದೇವೆ. ನಾನು ಈ ವಿಷಯವನ್ನು ಇಲ್ಲಿ ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂದರೆ, ವೀರೇಂದ್ರ ಹೆಗ್ಡೆ ಅವರು ವೇದಿಕೆಯಲ್ಲಿ ಇದ್ದಾರೆ. ಅವರು ನಮಗೆ ಇನ್ನಷ್ಟು ಸ್ವಲ್ಪ ಶಕ್ತಿಯನ್ನು ಕೊಟ್ಟರೆ ನಾವು ಗಡ್ಕರಿ ಅವರ ಹತ್ರ ಹೋಗಿ ಕೆಲಸವನ್ನು ಶೀಘ್ರದಲ್ಲಿ ಮಾಡಿಸ್ಬೋದು. ಹಾಗಾಗಿ ಈ ಅಪ್ಗ್ರೇಡೇಷನ್ನ DPR ಏನು ಬಂದಿದೆ, ಆ ಅಪ್ಗ್ರೇಡೇಷನ್ನ DPR ದೃಷ್ಟಿಯಿಂದ ಕಾವಂದರ ಸಹಕಾರ, ಕಾವಂದರ ಶಕ್ತಿ ನಮಗೆ ಅಗತ್ಯ ಇದೆ. ಆ ದೃಷ್ಟಿಯಿಂದ ಆ DPRನ್ನು ಆದಷ್ಟು ಶೀಘ್ರ ಮಾಡಿಸಿದರೆ ಮಂಗಳೂರಿನ ಈ ಟ್ರಾಫಿಕ್ ಸಮಸ್ಯೆಯನ್ನು ಆದಷ್ಟು ಬೇಗ ನಾವು ಸರಿಪಡಿಸ್ಬೋದು. ಆ DPRನ ಅಪ್ಗ್ರೇಡೇಷನ್ನಲ್ಲಿ ಈಗಾಗಲೇ ಕುದುರೆಮುಖ ಫ್ಯಾಕ್ಟ್ರಿಯಿಂದ ಬೈಕಂಪಾಡಿವರೆಗೆ ಒಂದು ಎಲಿವೇಟೆಡ್ ರಸ್ತೆಯ ಸ್ಯಾಂಕ್ಷನನ್ನು ಮಾಡಿಸಿದ್ದೇವೆ. ಅದು ಪ್ರಾಯಶಃ ಬರುವ ತಿಂಗಳು ಅದರ ಟೆಂಡರ್ ಆಗುವಂಥದ್ದಿದೆ. ಹಾಗಾಗಿ ಕುದುರೆಮುಖ ಫ್ಯಾಕ್ಟ್ರಿಯಿಂದ ಬೈಕಂಪಾಡಿವರೆಗೆ NMPTಯ ಎಲ್ಲ ಪೋರ್ಟ್ನ ಟ್ರಾಫಿಕ್ ಕೆಳಗಡೆ ಮೂವ್ ಆಗೋದು, ಹೈವೇ ಟ್ರಾಫಿಕ್ ಮೇಲ್ಗಡೆ ಹೋಗುವ ದೃಷ್ಟಿಯಿಂದ ಒಂದು ಎಲಿವೇಟೆಡ್ ರಸ್ತೆಯ ಸ್ಯಾಂಕ್ಷನ್ ಈಗಾಗಲೇ ಆಗಿದೆ. ನಂತೂರಿನಿಂದ ಕೂಳೂರುವರೆಗೆ ಕೂಡ ಹಿಂದಿದ್ದ ಟೆಂಡರನ್ನು ಟರ್ಮಿನೇಟ್ ಮಾಡಲಿಕ್ಕೆ ನಾನು ಈಗಾಗಲೇ ಸಚಿವರ ಹತ್ರ ಹೇಳಿದ್ದೇನೆ. ನಂತೂರಿಂದ ಕೂಳೂರುವರೆಗೂ ಒಂದು ಎಲಿವೇಟೆಡ್ ರಸ್ತೆ ಆಗಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದೇನೆ. ಅದು ಅಪ್ಗ್ರೇಡೇಷನ್ ಆಗುವಂಥ DPR upgrade ಆಗುವಂಥ ಸಂದರ್ಭದಲ್ಲಿ ಇದನ್ನು ಮೊದಲನೇ ಹಂತದಲ್ಲಿ ತೆಗೆದುಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದಲೂ ನಮ್ಮ ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಈಗ ನಡೀತಾ ಇರುವಂಥ ಕೆಲಸ ಅದು ಹಿಂದಿನ ಟೆಂಡರ್ನಲ್ಲಿ ಸರ್ವಿಸ್ ರೋಡನ್ನು ಕಂಪ್ಲೀಟ್ ಮಾಡಿ ನಂತೂರಿನಿಂದ ಕೂಳೂರುವರೆಗೆ ಒಂದು ಎಲಿವೇಟೆಡ್ ರಸ್ತೆಯನ್ನು ಮಾಡಬೇಕು ಅನ್ನುವಂಥ ಯೋಚನೆ ಕೂಡ ಇದೆ. ಅದಕ್ಕೂ ಕೂಡ ಪೂಜ್ಯ ಕಾವಂದರ ಸಹಕಾರ ನಮಗೆ ಅಗತ್ಯ ಇದೆ. ಯಾಕೆಂದರೆ ಕಾವಂದರು ಒಟ್ಟಿಗೆ ಬಂದರೆ ನಾವು ಗಡ್ಕರಿ ಅವರ ಹತ್ರ ಇನ್ನಷ್ಟು ಜೋರಾಗಿ ಮಾತನಾಡ್ಬೋದು. ಹಾಗಾಗಿ ಒಟ್ಟಾರೆ ಮಂಗಳೂರಿನ ಮೂಲಸೌಕರ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದು ಬೈಪಾಸ್ ರಸ್ತೆ ಸುರತ್ಕಲ್ನಿಂದ BC ರೋಡ್ಗೆ ಅದರ DPR ಕೂಡ ನಡೀತಾ ಇದೆ. ಈ ಮೂರು ಪ್ರಾಜೆಕ್ಟ್ಗಳು ಆದರೆ ಮಂಗಳೂರಿನ
ಈಗಷ್ಟೇ ತುಳುನಾಡಿನ ಈ ಪ್ರಮುಖ ರಸ್ತೆಯ ಬಗ್ಗೆ, ಕಾರ್ಯದ ಬಗ್ಗೆ ವಿಶೇಷವಾಗಿ ನಮ್ಮೆಲ್ಲರ ಮಧ್ಯದಲ್ಲಿ ಹಂಚಿಕೊಂಡಂಥ ಗೌರವಾನ್ವಿತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಐವನ್ ಡಿಸೋಜ್ ಅವರೇ, ಹಿರಿಯರು ಗೌರವಾನ್ವಿತ ಮಾಜಿ ಮೂಡದ ಅಧ್ಯಕ್ಷರು ನಮ್ಮೆಲ್ಲರ ಆದರಣೀಯ ಕೆ ಸುರೇಶ್ ಬಳ್ಳಾಲ್ ಅವರೇ, ಅದೇ ರೀತಿ ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರು ಆದರಣೀಯ ಗೌರವಾನ್ವಿತ ಸಂದೀಪ್ ಗರೋಡಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಪುಷ್ಪರಾಜ್ ಜೈನ್ ಅವರೇ, ಗೌರವ ಸಲಹೆಗಾರರಾಗಿರುವಂಥ ಎಲ್ ಡಿ ಬಳ್ಳಾಲ್ ಅವರೇ, ಕಾರ್ಯದರ್ಶಿಗಳಾಗಿರುವಂಥ ಸಚಿನ್ ಕುಮಾರ್ ಜೈನ್ ಅವರೇ, ಕೆ ವಿಜೇಶ್ ವಿದ್ಯಾಧರ್ ಅವರೇ, ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಹಿರಿಯರ ಹೆಸರು ಹೇಳಲಿಕ್ಕೆ ಹೋಗಲ್ಲ, ಎಲ್ಲರೂ ನಮ್ಮವರೇ, ಹಾಗಾಗಿ ಕ್ಷಮೆ ಇರಲಿ. ಎಲ್ಲ ಗೌರವಾನ್ವಿತ ಹಿರಿಯರೇ, ಹಿರಿಯ ಕಿರಿಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಪ್ರಪ್ರಥಮವಾಗಿ ಮಂಗಳೂರಿನ ಈ ಪಂಪ್ವೆಲ್ ಪರಿಸರದ ನವೀಕೃತ ಮಹಾವೀರ ವೃತ್ತದ ಲೋಕಾರ್ಪಣೆಗೆ ಮಂಗಳೂರಿಗೆ ಆಗಮಿಸಿ ಈ ಲೋಕಾರ್ಪಣೆಯನ್ನು ನೆರವೇರಿಸಿಕೊಟ್ಟಂಥ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನು ಕೈ ಜೋಡಿಸಿ ಶಿರಬಾಗಿ ಧನ್ಯವಾದಗಳನ್ನು, ವಂದನೆಗಳನ್ನು ಮಾಡ್ತಾ ಇದ್ದೇನೆ. ಈ ಲೋಕಾರ್ಪಣೆ ಆಗುವಂಥ ಸಂದರ್ಭದಲ್ಲಿ ಪುಷ್ಪರಾಜ್ ಜೈನ್ ಅವರು ನನ್ನ ಹತ್ರ ಒಂದು ಮಾತನ್ನು ಕೇಳಿದರು. ಅವತ್ತು ಇದನ್ನು ಲೋಕಾರ್ಪಣೆ ಕಾವಂದರು ಮಾಡಿದರು. ಇವತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಅವರಿಗೆ ಆಗ್ಲಿಕ್ಕೆ ಬರಲಿಕ್ಕೆ ಅನಾನುಕೂಲ ಆಗುತ್ತೆ ಇದೆ ಅಂತ ಹೇಳೋದು ಹೇಳುವಾಗ ಸಮಯಗಳು ಒಂದೆರಡು ತಿಂಗಳು ಆಚೆ ಈಚೆ ಆದರೂ ತೊಂದರೆ ಇಲ್ಲ, ಅವರೇ ಬಂದು ಮಾಡಬೇಕು ಅಂಥೇಳಿ ನಾನು ಪುಷ್ಪರಾಜ್ ಜೈನ್ರ ಹತ್ರ ಒತ್ತಾಯ ಮಾಡಿದೆ. ಆ ಒಂದು ವಿಶೇಷವಾದಂಥ ಸಂದರ್ಭ ನಮಗೆಲ್ಲರಿಗೂ ಒಂದೊಂದು ಯೋಗ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಯೋಗ ಅವಕಾಶ ಮಾಡಿಕೊಟ್ಟಂಥ ಮಂಗಳೂರು ಜೈನ್ ಸೊಸೈಟಿಯವರಿಗೆ ನಾನು ಚಿರಋಣಿ ಅಂತ ಹೇಳುವಂಥ ಮಾತನ್ನು ಕೂಡ ಇವತ್ತು ಉಲ್ಲೇಖ ಮಾಡ್ತಾ ಇದ್ದೇನೆ. ಸಹಜವಾಗಿ ಇವತ್ತು ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾವು ರಾಜಕಾರಣಿಗಳು ಹತ್ತಾರು ವಿಚಾರಗಳನ್ನು ಮಾಡ್ತಾರೆ. ಆದರೆ ಇವತ್ತು ನಾನು ನೆನಪಿಸ್ಕೊಳ್ಬೇಕಾದಂಥ ವಿಚಾರಗಳು ಯಾವುದು ಅಂತ ಕೇಳಿದ್ರೆ, ಮಂಗಳೂರು ಭಾಗದಲ್ಲಿ ಈ ತುಳುನಾಡಿನ ಬಹಳ ದೊಡ್ಡ ರೀತಿಯ ಅಭೂತಪೂರ್ವವಾದಂಥ ಕೊಡುಗೆ ಕೊಟ್ಟಂಥ ಜೈನ್ ಸಮಾಜದ ಕೊಡುಗೆ, ಬಹಳ ದೊಡ್ಡ ರೀತಿಯ ಕೊಡುಗೆಯನ್ನು ಕೊಡ್ತಾ ಇವತ್ತು ಮಂಗಳೂರಿನ ಆರ್ಥಿಕವಾಗಿ ಬೆಳಲಿಕ್ಕೆ ಬಹಳ ದೊಡ್ಡ ರೀತಿಯ ಶಕ್ತಿಯನ್ನು ಕೊಟ್ಟಂಥ ಸಮಾಜ. ಸಂಖ್ಯಾಬಲದಲ್ಲಿ ಬಹಳ ಸಣ್ಣ ಸಮಾಜ ಆದರೂ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತಾ ಇವತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಮಂಗಳೂರನ್ನು ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಅವಕಾಶಗಳಿಗೆ ಇವತ್ತು ಜೈನ್ ಸಮಾಜದ ಕೊಡುಗೆಯನ್ನು ಕೂಡ ನಾನು ಇವತ್ತು ಸ್ಮರಿಸ್ಕೊಳ್ಬೇಕಾಗತ್ತೆ.
ಸಹಜವಾಗಿ ಇವತ್ತು ಮಾತಾಡ್ತಿರುವಂಥ ಸಂದರ್ಭದಲ್ಲಿ
ಬಂದು ನನಗೊಮ್ಮೆ ಸಿಗಬೇಕು ಅಂತ ಈಗ ಹೇಳಿದ್ರಲ್ಲ, ಈ ಮಾಸ್ಟರ್ ಆಫ್ ಸೆರೆಮನಿ ಅವರು is A aggressive politician ಅಂತ. ಆವಾಗಲೂ ನಮ್ಮ ಅದೇ ಅಗ್ರೆಸಿವ್ನೆಸ್ ಇತ್ತು. ಕರೆದು ನನ್ನ ಹತ್ರ ಹೇಳಿದರು, ನಾನು ನಿನಗೆ ಅನೇಕ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಡ್ತೇನೆ, ನೀವು ಇದನ್ನೆಲ್ಲ ಮಾಡ್ತಾ ಹೋಗಬೇಕು ಅಂತ ಹೇಳಿದರು. ಸ್ವಲ್ಪ ವರ್ಷದ ನಂತರ ಪ್ರೊಫೆಸರ್ ದೇವರಾಜರನ್ನ ನನ್ನ ಹತ್ರ ಕಳಿಸಿ ನನಗೆ ತುಳು ಅನ್ನು 9ನೇ ಪರಿಚ್ಛೇದದಲ್ಲಿ ಸೇರಿಸುವ ಬಗ್ಗೆ ಮತ್ತು ಅದರ ಕರ್ನಾಟಕದ ಎರಡನೇ ಲ್ಯಾಂಗ್ವೇಜ್ ಆಗಿ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ಹೋರಾಟದ ಚುಕ್ಕಾಣಿಯನ್ನು ಕೊಟ್ಟರು. ಕೊಟ್ಟು ನನಗೆ ಇವತ್ತು ಕಳಸ ಆಗಿದೆ ಅಲ್ಲ, ಆ ಕಳಸೆ ಕೊಟ್ಟರು. ಒಂದು ಭಾರತ ಮುನ ಕಲಶ ಉಂಟದೆ, ಆ ಕಳಸೆನ ಕಳಸೆ ಅದನ್ನು ಕೊಟ್ಟರು. ಕೊಟ್ಟು ಒಂದು ಈರ್ನ ಇಲ್ಲಡೇ ದಿವೋಡು ಹೇಳಿದರು. ನಾನು ಇವತ್ತು ಅಲ್ಲೇ ಇಟ್ಟಿದ್ದೇನೆ ಗವರ್ನರ್. ಯಾವಾಗಲೂ ಆಚೆ ಈಚೆ ಹೋಗ್ಬೇಕಾದ್ರೆ ಮೊನ್ನೆ ರಾಜ್ಯದ ಮುಖ್ಯಮಂತ್ರಿಗಳು ನನ್ನ ಮನೆಗೆ ಬಂದಿದ್ದರು. ಆವಾಗ ಇದನ್ನು ನೋಡಿ ಹೇಳಿದರು, ಏ ಇದೆಲ್ಲಿ ಸಿಕ್ಕಿದ್ದ ನಿನಗೆ ಅಂತ. ಅದು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿದ್ರು ಸರ್, ಇದು ಇಲ್ಲೇ ಇಡಬೇಕು ಅಂತ ಹೇಳಿದ್ದಾರೆ, ಅದು ನಾನು ಇಲ್ಲೇ ಇಟ್ಟಿದ್ದೇನೆ ಅಂತ ಅದಕ್ಕೊಂದು ಲೈಟ್ ಹಾಕಿಟ್ಟಿದ್ದೇನೆ. ಅಂದರೆ ಓರ್ವ ವ್ಯಕ್ತಿಯ ದೂರದೃಷ್ಟಿತ್ವ ಹೇಗಿರ್ತದೆ ಅಂತ ತಾನೇ ಚಿತ್ರದಲ್ಲಿ ಕೈಯಲ್ಲಿ ಬರೆದು ಒಂದು ಕಳಸವನ್ನು ಮಾಡಿ ಆ ಕಳಸವನ್ನು ನಗರದಲ್ಲಿ ಇಡಬೇಕು ಅಂತ ಹೇಳುವ ಚಿಂತನೆ. ನಾನಾಗಿದ್ದರೆ, ಖಾದರಾಗಿದ್ದರೆ, ಕ್ಯಾಪ್ಟನ್ ಆಗಿದ್ದರೆ ಬೇರೆ ಏನೋ ಚಿಂತನೆ ಬರ್ತಾ ಇತ್ತು, ಯಾವುದಾದೊಂದು ಮೂರ್ತಿ ಇಡುವ ಮತ್ತೆ ಇದು ನಮ್ಮದು ಅಂತ ಹೇಳುವ ಅಂತ. ನೋ, ವೀರೇಂದ್ರ ಹೆಗ್ಗಡೆ ಅವರ thinking is the building of the nation. ಈ ದೇಶ ಕಟ್ಟಬೇಕು ಅಂತ ಹೇಳುವಂಥ ಚಿಂತನೆ. UT Khader ಹೇಳಿದ್ರಲ್ವಾ, ಒಂದೊಂದು ದೀಪವನ್ನು ಹಚ್ಚಿದೆವು ನಾವು, ಕಡೆಗೆ ಅದು ಒಟ್ಟಾಗಿ ಎಲ್ಲ ದೀಪವನ್ನು ಮಾಡಿದಾಗ ಯಾರಿಂದಲೂ ಯಾವ ಶಕ್ತಿಯಿಂದಲೂ ಏನೂ ಮಾಡಲಿಕ್ಕಾಗೋದಿಲ್ಲ ಹೇಳಿದ್ರಲ್ವಾ. ಅದೇ ತತ್ವ ಸಿದ್ಧಾಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರದು. ನಾವು ಅವರ ಶಾಲೆಯಲ್ಲಿ ಕಲ್ತಂಥವ್ರು, ಅಲ್ಲಿ ವಿದ್ಯಾಭ್ಯಾಸವನ್ನು ಪಡೆದಂಥವರು ಮತ್ತು ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿದಕ್ಕಂಥವ್ರು. ಹಾಗಾಗಿ ಇವತ್ತು ನಾವು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ನಾವು ಮಾತಾಡಬೇಕಾದ್ರೆ ನಾವು ಹೇಳ್ತೇವೆ, ನಾವು ಕಾನೂನು ಶಿಕ್ಷಣವನ್ನು ಪಡೆದಂಥವ್ರು. ಎಲ್ಲಿ ಪಡೆದಂಥವರು ಕೇಳಿದರೆ SDM ಲಾ ಕಾಲೇಜಿನಲ್ಲಿ ಪಡೆದಂಥವ್ರು. ಹಾಗಾಗಿ ಎಲ್ಲವೂ ನಮ್ಮನ್ನು ಒಟ್ಟುಕೊಂಡು ಹೋಗ್ತದೆ. ಈ ಕಳಸ ಏನು ರಚನೆ ಆಗಿದೆ, ಹಿಂದೆ ಮಂಗಳೂರಿಗೆ ಬಂದಾಗ ನಾವು ಜೈನ್ ಅವರು ಹೇಳಿದರು, ಪುಷ್ಪರಾಜ್ ಅವರು, ಮಂಗಳೂರಿನ ಬಗ್ಗೆ ತೋರಿಸಬೇಕಾದ್ರೆ, ಮಂಗಳೂರಿನ ಒಳ್ಳೆಯದು ಕೆಟ್ಟದು ತೋರಿಸಬೇಕಾದ್ರೆ ಮೊದಲು ಆ ಸರ್ಕಲನ್ನು ತೋರಿಸೋದು. ಸರ್ಕಲ್ ತೋರಿಸಿದ್ರು ಅಂದರೆ ಅದು ಮಂಗಳೂರು ಅಂತ ಗುರುತು ಮಾಡಲಿಕ್ಕೆ. ಇವತ್ತು ಅದು ಚಿಕ್ಕದಾಗಿರ್ಬೋದು, ಆದರೆ ಮುಂದೆ ಒಂದು ದಿನ ಅದನ್ನು ದೊಡ್ಡ ಪ್ರದೇಶದಲ್ಲಿ ಕೂಡ.
ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಆಶೀರ್ವಾದವನ್ನು ಅಪೇಕ್ಷಿಸುತ್ತಾ, ನಾಮಫಲಕವನ್ನು ಅನಾವರಣ ಮಾಡಿದಂಥ ಸನ್ಮಾನ್ಯ ಶ್ರೀ UT Khader ಅವರೇ, ಅದೇ ರೀತಿ ವೇದಿಕೆಯಲ್ಲಿರುವಂಥ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರೇ, ಶಾಸಕರಾದಂಥ ವೇದವ್ಯಾಸ ಕಾಮತ್ರವರೇ, ಶಾಸಕರಾದಂಥ ಐವನ್ ಡಿಸೋಜರವರೇ, ಸುರೇಶ್ ಬಳ್ಳಾಲ್ರವರೇ, ಸಂದೀಪ್ ಗರೋಡಿಯವರೇ ಹಾಗೂ ಪುಷ್ಪರಾಜ್ ಜೈನ್ರವರೇ ಹಾಗೂ ಜೈನ್ ಸೊಸೈಟಿಯ ಎಲ್ಲ, ಮಂಗಳೂರು ಜೈನ್ ಸೊಸೈಟಿಯ ಎಲ್ಲ ಸದಸ್ಯರೇ, ಇಲ್ಲಿ ಸೇರಿರುವಂಥ ಎಲ್ಲ ಆತ್ಮೀಯರೇ, ಮಾಧ್ಯಮ ಮಿತ್ರರೇ, ನಾನೇನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಹೇಳೋದನ್ನೆಲ್ಲ ಎಲ್ಲರೂ ಹೇಳಿದ್ದಾರೆ. ನಾನು ಹೇಳೋದು ಇಷ್ಟೇ. ಸುಮಾರು 2002ನೇ ಇಸ್ವಿಯಲ್ಲಿ ಆ ದಿವಸ ಕೂಡ ನಾನು ಮತ್ತು ಹೆಗ್ಡೆಯವರೇ ಇದ್ದುಕೊಂಡು ಈ ಮಹಾವೀರ ವೃತ್ತವನ್ನು ಉದ್ಘಾಟನೆ ಮಾಡಿದ್ದೆವು. ಶರಣ್ ಪಂಪೆಯಲ್ಲೂ ಕೂಡ ಇದ್ದರು. ಅದಕ್ಕಿಂತ ಹೆಚ್ಚಾಗಿ ಆ ದಿವಸ ಈ ಕ್ಷೇತ್ರ ಉಳ್ಳಾಲ ಕ್ಷೇತ್ರಕ್ಕೆ ಸೇರಿತ್ತು. ನಮ್ಮ ಜೊತೆ ಇದ್ದವರು ಆಗಿನ ಶಾಸಕರು UT ಫರೀದ್ರವರು ನಮ್ಮ ಜೊತೆ ಇದ್ದರು. ನಮಗೆಲ್ಲ ಬೇಕಾದಂಥ ಆ ದಿವಸ ಏನು ವ್ರತ ಮಾಡಲಿಕ್ಕೆ ಬೇಕಾದಂಥ ಸಹಾಯವನ್ನು ಮಾಡಿದರು. ಇವತ್ತು ವೇದವ್ಯಾಸ ಕಾಮತ್ರವರು ಈ ಪುನರಪಿ ಇದನ್ನು ಸ್ಥಾಪನೆ ಮಾಡಲಿಕ್ಕೆ ಸಹಾಯವನ್ನು ಮಾಡಿ ಎಲ್ಲ ಜವಾಬ್ದಾರಿಯನ್ನು ಕೊಂಡು ಸರ್ಕಾರದಿಂದ ಏನು ಸಿಗುವಂಥದ್ದನ್ನೆಲ್ಲ ಸಿಗ್ತಿ ಕೊಟ್ಟರು. ಹೀಗೆ ಎಲ್ಲರೂ ಸೇರಿ ನಮ್ಮ ಖಾದರವರು ಹೇಳಿದಾಗೆ ನಾವು ದೀಪ ಹೊತ್ತಿಸುವಾಗ ಒಬ್ಬೊಬ್ಬರು ಒಂದೊಂದು ದೀಪ ಹೊತ್ತಿಸಿದರೆ ಅದು ನಂದಿ ಹೋಗ್ತದೆ. ನಾವೆಲ್ಲ ಒಂದೇ ಕಡೆ ದೀಪವನ್ನು ಹಾಕಿದಾಗ ನೋಡಿ ಇನ್ನೂ ನಂದಲಿಲ್ಲ. ಅಂದರೆ ನಾವೆಲ್ಲ ಸಮಾಜದವರು, ಎಲ್ಲ ಸಮಾಜದವರು ಒಟ್ಟಾಗಿ ಅಭಿವೃದ್ಧಿಯ ಕೆಲಸವನ್ನು ಮಾಡಿದಾಗ ಆ ಕೆಲಸ ಸುಲಲಿತವಾಗಿ ಆಗ್ತದೆ ಅನ್ನುವಂಥದ್ದನ್ನು ನಾವು ಕಾಣ್ಬೋದು. ಹಾಗೂ ನಾನು ಮಂಗಳೂರಿನ ಜೈನ್ ಸೊಸೈಟಿಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಪುನರಪಿ ಸ್ಥಾಪನೆ ಮಾಡೋದಕ್ಕೋಸ್ಕರ ಅವರು ಭಾಳ ಶ್ರಮ ಪಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ನಾನು ನಿಮ್ಮ ಜೊತೆ ಸದಾ ಇರ್ತೇನೆ ಅಂತ ಕೂಡ ಹೇಳ್ತೇನೆ. ಖಾದರ್ರವರು ಒಂದು ಹೇಳಿದರು, ಇದು ಮಾಡೋದು ದೊಡ್ಡದಲ್ಲ ಯಾವುದೇ ಕೆಲಸ, ಅದನ್ನು ಮೇಂಟೈನ್ಸ್ ಮಾಡೋ ಕ್ಲೀನಾಗಿರಬೇಕು ಅನ್ನುವಂಥ, ಅದನ್ನು ಕೂಡ ಖಂಡಿತವಾಗಿಯೂ ನಾವೆಲ್ಲ ಸೇರಿ ಮಾಡ್ತೇವೆ ಅನ್ನುವಂಥ, ಎಲ್ಲರೂ ಸೇರಿ ಆ ದೀಪ ಹೇಗೆ ಒಟ್ಟಾಗಿದೆ ಹಾಗೆ ನಾವೆಲ್ಲರೂ ಸೇರಿ ಆ ಮೇಂಟೆನೆನ್ಸನ್ನು ಕ್ಲೀನಾಗಿ ಇಟ್ಕೊಂಡು ನಮ್ಮ ಮಂಗಳೂರಿಗೆ ಬರುವ ಎಲ್ಲ ಜನರಿಗೆ ಸ್ವಾಗತ ರೂಪದಲ್ಲಿ ಈ ನಾವು ಅವರನ್ನು ಸ್ವಾಗತಿಸ್ತಾ ಪೂರ್ಣ ಕುಂಭ ಕಳಸದಿಂದ ಸ್ವಾಗತ ಮಾಡಿ, ಇಲ್ಲಿ ಉದ್ದಿಮೆ ಬರುವವರಿಗೆ, ನಮ್ಮ ಚೌಟ್ರು ಹೇಳಿದಾಗೆ, ಇಲ್ಲಿ ಯಾವುದೇ ಉದ್ದಿಮೆ ಬರುವವರಿಗೆ ಯಶಸ್ವಿ ಆಗಲಿ ಅನ್ನುವಂಥ ಒಂದು ಸ್ವಾಗತ ಕೋರಿ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ ಅಂತ ಹೇಳ್ಕೊಂಡು ತಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.